ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಪಾದಕ್ಕೆ ಹಣೆಮಣಿದು, ಯಾವ ಆತನ ಪ್ರಿಯ ಶಿಷ್ಯ ಜಗದೊಡೆಯ ಏಳು ಯುಗದಲ್ಲಿ ಭಕ್ತಿಯನ್ನು ಮಾಡಿ ಭಕ್ತರ ಉದ್ಧಾರ ಸಲುವಾಗಿ ಕಾಮಧೇನು ಕಲ್ಪವೃಕ್ಷವನ್ನು ಪಡೆದುಕೊಂಡು ಯಾವ ಮೂರೂರ ಮುಂಗಡಿಯಲ್ಲಿ ಹಿಂಬಾಗಿ ನೆನೆಸಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಹಣೆಮಣಿದು, ಯಾವ ಆರೆನಾಡದ ಅರಸ ಗಂಗಿನಾಡದ ಗೌಡ ಯಾವ ನನ್ನಪ್ಪ ಮಹಾದುಲಿಂಗನ ಪಾದಕ್ಕೂ ಕೂಡ ಹಣೆಮಣಿದು, ಯೋಗಿನಾದ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು ಯಾವ ಯಾರತ್ ಕೇಳಿದ್ರೆ ಅವತಾರ ಸಿದ್ಧ, ದೇವೇಂದ್ರ ಬಿಳೇಣಿ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಜ್ಯೋತಿ ಕಣ್ಣು ಮುತ್ಯ, ಒಬ್ಬಾಕಿ ತಂಗಿ ರೆಬಕವ್ವ. ಯಾವ ಯೋಗಿನಾದ ಅಮೋಘ ಸಿದ್ಧನ ಮೂರನೆಯ ಮಗನಾಗಿರ್ತಕ್ಕಂಥ ಯಾವ ಆಚಾರ ವಿಚಾರದಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಯಾವ ಆಚಾರ್ಯಗೌಡ ಸೋಮಣ್ಣ ಮುತ್ಯ ತಾಯಿ ಸ್ವಾಂಬಾಯಿ ಉದರದಿಂದ ಐದು ಮಂದಿ ಮಕ್ಕಳು ಹುಟ್ಟಿ ಬಂದರು. ಅವರು ಯಾರತ್ತ ಕೇಳಿದ್ರೆ ಹಿರಿ ಮಲ್ಲಪಡಿಯ, ಚಿಕ್ಕ ಮಲ್ಲಪಡಿಯ, ತಿಕ್ಕೊಂಡಿ ಮುತ್ಯ ಪಡೆಯ, ಬೆಳ್ಳುಂಡಿಗೆ ಮಲಕಾರ ಸಿದ್ಧ, ಹತ್ತೂರ ಓಗ್ಯಾಣ ಮುತ್ಯ. ಇವರು ಐದು ಮಂದಿ ಧರ್ಮರು ಹುಟ್ಟಿ ಬಂದರು. ಅದಕ್ಕೆ ಹೊನ್ನ ಬೆವರಿಗೆ ಗ್ರಾಮದಾಗ ಇಪ್ಪತ್ತೊಂದು ಮಂದಿ ಧರ್ಮರ ಲಗ್ನ ನೇಮಿಸಿದ್ರು. ನಾಲ್ಕು ಮಂದಿ ಧರ್ಮರು ವಿಚಾರ ಮಾಡಿ ಆ ಎಳ್ಯಾಗ ಧರ್ಮರಿಗೆ ಕನ್ಯಾ ತೆಗೆದು ಲಗ್ನ ಕಾರ್ಯ ಚ ಪ್ರಾರಂಭ ಆಯಿತು. ಆ ಎಳ್ಯಾಗ ಧರ್ಮರ ಲಗ್ನದೊಳಗ ಮಲಕಾರಿಸಿದ್ದ ಕೈಗೆ ಕಂಕಣ ಕಟ್ಟಿರು, ಮೈಗೆ ಅರಿಶಿಣ ಹಚ್ಚಿದ್ರು. ಆ ಎಳ್ಯಾಗ ಮಲಕಾರಿಸಿದ್ದ ಹೋಗಿ ತಾಯಿಗೆ ಕೇಳ್ತಾನ, ತಾಯಿ ಇದು ಕಾರ್ಯ ಏನ್ ನಡೆದದ, ನನಗೆ ಏನು ಒಂದು ತಿಳಿವಲ್ದಾಗ್ಯದ ಅಂತ ಹೇಳ್ತಾನ. ಆ ಎಳ್ಯಾಗ ತಾಯಿ ಹೇಳ್ತಾಳ ಸ್ವಾಂಬಾಯಿ, ಮಗು ಮಲಕಾರಿಸಿದ್ದ ನನ್ನಂತದೊಂದು ಹೆಣ್ಣ ನಿನ್ನ ಜೋಡಿ ಇವತ್ತು ಲಗ್ನ ಮಾಡೋದತ್ತ ತಾಯಿ ಹೇಳ್ದಾಗ ಆಳೆ ಮಲಕಾರಿಸಿದ್ದ ಹೇಳ್ತಾನ, ಮ ತಾಯಿ ಅದು ಆದ್ರೂ ಹೆಣ್ಣ, ನೀನು ಆದ್ರೂ ಹೆಣ್ಣ, ಆಕಿನೂ ನನ್ನ ತಾಯಿ, ನೀನು ನನ್ನ ತಾಯಿ, ತಾಯಿ ಜೋಡಿ ಲಗ್ನ ಹೆಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ ಮಲಕಾರ ಸಿದ್ಧ ವಿಚಾರ ಮಾಡಿ ಏನ್ ಮಾಡ್ತಾನ, ಹೊನ್ನ ಬೆವರಿಗೆ ಗ್ರಾಮ ಬಿಟ್ಟು ಹೋಗ್ತಾನ. ಮಧ್ಯರಾತ್ರಿ ಒಳಗೆ ಹಸಿ ಜಗಲಿ ಇಳಿದು ಆ ಎಳಗೆ ಎಲ್ಲಿ ಬೋರ್ಗಿ ಗ್ರಾಮಕ್ಕೆ ಬರ್ತಾನ. ಬೋರ್ಗಿ ಗ್ರಾಮಕ್ಕೆ ಬಂದು ಬೋರ್ಗಿ ಊರಾಗ ಒಂದು ಕಟ್ಟಿ ಮೇಲೆ ಕುಂದಿರ್ತಾನ. ಆ ಎಳಗ ಕುತ್ತಕರ ಏನ್ ಮಾಡ್ತಾರ ಅಲ್ಲಿ ಭಕ್ತರು ಅವನಿಗೆ ನೋಡಿ ಮನೆಗೆ ಕರ್ಕೊಂಡು ಹೋಗ್ತಾ ಒಯ್ತಾರ. ಒಯ್ದು ಅವ್ರ ಮನಿ ಒಳಗ ಮಲಕಾರಿಸಿದ್ದ ಹೋದ ಹೋಗಾನ ಅವ್ರ ಮನಿ ಒಳಗ ಹಾಲು ಉಕ್ಕ ಏರ್ದಂಗ ಅವರಲ್ಲಿ ಸಿರಿತಾನ ಬತ್ತು. ಅದಕ್ಕೆ ಅವರು ದಿನಂಪ್ರತಿ ಅವ್ರು ಕೆಲಸ ಮಾಡ್ತಿದ್ರು ಅಂತ ಏನಂತ ಕೇಳಿದ್ರ, ದಿನಂಪ್ರತಿ ಅವ್ರ ಹೊಲದಲ್ಲಿ ಗಾಣ ಹೊಡಿತಿದ್ರು ಗಾಣ ಹೊಡಿತಿದ್ರು. ಮಲಕಾರ ಸಿದ್ಧ ಹೋದ, ಹೋಗಿ ಗಾಣಿಗೆ ಭಂಡಾರ ಹೊಡೆದ. ದಿನ ಐದು ಡಬ್ಬಿ ಎಣ್ಣೆ ಹೊಂಡೋದು. ಅವತ್ತು ಮಲಕಾರ ಸಿದ್ಧ ಭಂಡಾರ ಹೊಡೆದ ಬರುತ್ತಲೇ ಏನಾಯ್ತು ಅಂತ ಕೇಳಿದ್ರ, ಅವರಲ್ಲಿ ಹತ್ತು ಡಬ್ಬಿ ಎಣ್ಣೆ ದಿನಂಪ್ರತಿ ಐದೈದು ಡಬ್ಬಿ ಎಣ್ಣೆ ಹೆಚ್ಚಿಗೆ ಹೊಂಡ್ಲಕತ್ತು. ಆ ಎಳಗ ಮಲಕಾರ ಸಿದ್ಧ ಬಂದ ರೂಪ್ಲೆ ಅವ್ರ ಮನೆಯೊಳಗೆ ಸಾಕಷ್ಟು ಸಿರಿತನ ಬತ್ತು. ಮುಂದ ಅವ್ರ ಮನಿ ಒಳಗ ತಮ್ಮ ಮಗನ ಜೋಡಿ ಮಲಕಾರ ಸಿದ್ಧನ ಲಗ್ನ ಮಾಡೋಣ ಅಂತ ಹೇಳಿ ವಿಚಾರ ಮಾಡ್ತಾರ. ಆಳಾಗಿ ವಿಚಾರ ಮಾಡೋದ್ರಪ್ಲೆ ಏನು ಮಲಕಾರ ಸಿದ್ಧ ಅರಗುಂಟ ತಿಳಿತು ಮಲಕಾರ ಸಿದ್ಧಗ ತಿಳಿತು. ತಿಳಿ ನಾವು ಒಳಗೆ ಮಲಕಾರ ಸಿದ್ಧ ಏನ್ ಮಾಡ್ತಾನ, ಆ ಹೊನ್ನ ಬೇವ್ರಿಗೆ ಗ್ರಾಮ ಬಿಟ್ಟು ಲಗ್ನ ಸಲುವಾಗಿ ನಾ ಬಿಟ್ಟು ಇಲ್ಲಿಗೆ ಬಂದಿದಂದ್ರ ಇಲ್ಲಿ ಇವ್ರು ಲಗ್ನ ಕಾರ್ಯ ನೇಮಸ ಕಾಣಿಸ್ತಾರ ಅಂತ ಹೇಳಿ ಮಧ್ಯರಾತ್ರಿ ಒಳಗ ಬಿಟ್ಟು ಎಲ್ಲಿಗೆ ಈ ಬೆಳ್ಳುಂಡಗಿ ಗ್ರಾಮಕ್ಕೆ ಬರ್ತಾನ. ಬಂದ ಬಂದ್ ಇಲ್ಲಿ ಹಿಂಬಾಗಿ ಇಲ್ಲಿ ಬೆಳ್ಳುಂಡಗಿ ಗ್ರಾಮದಾಗ ಇಟ್ಟು ಮಲಕಾರ ಸಿದ್ಧ ಇಲ್ಲಿ ನೆನ್ಸ್ಯಾನ.
ನಡಕ ಮಲಕ
ಅದಕ್ಕೆ ಏನಂತ ಕೇಳಿದ್ರ ಈಗ ಎಲ್ಲ ಭಕ್ತರು ಎಷ್ಟೋ ಮಲಕಾರ ಸಿದ್ಧ ಇಲ್ಲಿ ನೆಂದ ನೆನೆದು ಇಲ್ಲಿ ನಶಕಿನ ನಾಲ್ಕು ಗಂಟೆಗೆ ಮಲಕಾರ ಸಿದ್ಧ ಆಡು ಚಾರ್ಜ್ ಕೊಟ್ಟಾರ. ಯಾಕಂತ ಕೇಳಿದ್ರ ಮಲಕಾರ ಸಿದ್ಧ ಇಲ್ಲಿ ಬಂದು ನೆನೆದ ನೆನೆನ ಎಲ್ಲಾ ಧರ್ಮರು ವಿಚಾರ ಮಾಡಿದ್ರು. ವಿಚಾರ ಮಾಡಿ ಅವನಿಗೆ ಏನ್ ಮಾಡ್ತಾರ, ಹೊಳ್ಳಿ ಕರ್ಕೊಂಡು ಹೋಯ್ತಾರ ಬೇರೆ ಬೇವ್ರಿಗೆ ಗ್ರಾಮಕ್ಕ. ಬೇವ್ರಿಗೆ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಎಲ್ಲಾ ಧರ್ಮರು ವಿಚಾರ ಮಾಡ್ತಾರ. ನಾಲ್ಕು ಮಂದಿ ಧರ್ಮರು ಈಗ ಲಗ್ನ ಕಾರ್ಯ ಅಂತರೂ ಮಲಕಾರ ಸಿದ್ಧನಿಂದ ಆಗ್ಲಿಲ್ಲ, ನಿನಗೆ ಪರೀಕ್ಷೆ ಮಾಡ್ಬೇಕಾಗ್ತದ ಅಂತ ಹೇಳ್ತಾರ. ಆ ಎಳ್ಯಾಗ ಏನ್ ಮಾಡ್ತೀರಿ ಮಾಡ್ರಿ ಅಂತ ಹೇಳಿ ಮಲಕಾರ ಸಿದ್ಧ ನಾಲ್ಕು ಮಂದಿ ತಂದೆಗಳಿಗೆ ನಮಸ್ಕಾರ ಮಾಡಿ ನಿಂದಿರ್ತಾನ. ಆ ಎಳ್ಯಾಗ ಏನಾಗ್ತದಂತ ಕೇಳಿದ್ರ, ಬೆಂಕಿ ಕೆಂಡ ಮಾಡ್ತೇವು, ಬೆಂಕಿ ಕೆಂಡ ನೀವು ಊಟ ಮಾಡಿದಿ ಅಂದ್ರ ನಿನಗ ಬಿಡ್ತೇವು ನಾವು, ಇಲ್ಲಿಕಂದ್ರೆ ಲಗ್ನಾರೇ ಆಗ್ಬೇಕು, ನೀ ಬೆಂಕಿ ಊಟಾರೇ ಮಾಡ್ಬೇಕಂತೇಳಿ ನಾಲ್ಕು ಮಂದಿ ಧರ್ಮರು ಕೇಳ್ತಾರ.
ಧರ್ಮ
ಆ ಎಳಾಗ ಮಲಕಾರ ಸಿದ್ಧ ಏನು ಮಾಡ್ತಾನಂತ ಕೇಳಿದ್ರ, ನಾ ಬೆಂಕಿನೇ ಊಟ ಮಾಡ್ತೀನಿ ಅಂತ ಹೇಳಿ ಮಲಕಾರ ಸಿದ್ಧ ತಂದಿಗಳಿಗೆ ಮುಂದೆ ಬೆಂಕಿನೇ ಊಟ ಮಾಡ್ತಾನ. ಆ ಎಳಾಗ ಮಲಕಾರ ಸಿದ್ಧನ ಮೈ ಒಳಗ ಉಗ್ರ ರೂಪ ತುಂಬತದ, ಉಗ್ರ ರೂಪ ತುಂಬತದ. ತುಂಬಿ ಸಣ್ಣ ವಯಸ್ಸ ಜಡಿ ಕೂಸಾಗಿ ಧರ್ಮರ ಕಟ್ಟಿ ಮ್ಯಾಗ ಆಡ್ಲಕ್ಕ ಶುರು ಮಾಡ್ತಾನ. ಧರ್ಮರ ಕಟ್ಟಿ ಮ್ಯಾಗ ಆಡ್ಲಕತ್ತ ಎಲ್ಲಾ ಧರ್ಮರು ಹುಚ್ಚಾಗಿ ನಿಂತರು. ನಾಲ್ಕು ಮೂಲಿ ಧರ್ಮರು ಹುಚ್ಚಾಗಿ ನಿಂತರು. ಆ ಎಳಾಗ ಏನ್ ಮಾಡ್ದ, ಹೋಗಿ ಗುರುವಿನ ಉಡಿ ಒಳಗ ತಂದಿ ಉಡಿ ಒಳಗ ಆಡ್ಲಕತ್ತ. ಆ ಎಳಗ ಏನಾಗ್ತದ ಅಂತ ಕೇಳಿದ್ರೆ ಧರ್ಮರು ಎತ್ತುಕೊಂಡು ಅವನಿಗೆ ಸಮಾಧಾನ ಮಾಡಿ, ನೀ ಸೂರ್ಯ ಚಂದ್ರ ನೆಲವೊಂದು ಗಂಗೆ ಹರಿವರಿಗೆ ನಸುಕಿನ ನಾಲ್ಕು ಗಂಟೆಗ ನಿನಗ ಆಡು ಚಾರ್ಜ್ ಇರ್ಲಿಪ್ಪ ಆಡತ್ ಹೇಳಿ ಮಲಕಾರ ಸಿದ್ಧಗ ಹಸ್ತಿಟ್ಟು ಅವರು ಇಲ್ಲಿ ಭಕ್ತರ ಉದ್ಧಾರ ಮಾಡತ್ ಹೇಳಿ ಅವರಿಗೆ ಹೊಳ್ಳಿ ಕಳಿಸ್ಯಾರ. ಅದಕ್ಕೆ ಇಲ್ಲಿ ಇಂಥ ಮಹಿಮಾ ಪುರುಷ ಬಂದು ಇಲ್ಲಿ ಬೆಳ್ಳುಂಡಗಿ ಗ್ರಾಮದಾಗ ನೆನದಾನ. ಅವನ ಭಕ್ತರು ನಾವು ನೀವು. ಅದಕ್ಕೆ ನೋಡ್ರಿ, ಅವನ ಮುಂದ ಬೋರಿ ಹಳ್ಳ, ಹಳ್ಳದ ದಂಡಿಗೆ ಮಲಕಾರ ಸಿದ್ಧ ಬಂದು ಇಲ್ಲಿ ಬೆಳ್ಳುಂಡಗಿ ಊರಾಗ ನೆನದಾನ. ಬೇಡಿದ ಭಕ್ತರಿಗೆ ಬೇಡುದು ಕೊಡುವ ಸಮರ್ಥ ಪಡೆದುಕೊಂಡು ಈ ಬೆಳ್ಳುಂಡಗಿ ಗ್ರಾಮದಾಗ ನೆನೆಸ್ಯಾನ. ಈಗ ಯಾಕತ್ ಕೇಳಿದ್ರ ಎಷ್ಟೋ ವರ್ಷಗಳ ಹಿಂದ ಏನಾಗಿತ್ತಂತ ಕೇಳಿದ್ರ, ಯಾರಿಗೆ ಗೊತ್ತಿಲ್ಲ ಇದು. ಇದು ಬಂಗಾರ ಬಣ್ಣದೊಂದು ಲೇಪನ ಮಾಡ್ಬೇಕಾದ್ರ ಎಷ್ಟೋ ಮಂದಿ ಹಿರಿಯರ ಆಗಿ ಹೋಗ್ಯಾರ, ಯಾರಿಗೆ ಗೊತ್ತಿದ್ದಿತ್ತಿಲ್ಲ. ಅದಕ್ಕ ಎಲ್ಲ ಮತ್ತು ಮಲಕಾರ ಸಿದ್ಧನ ಒಡೆಯರು ಮತ್ತ ಭಕ್ತರು ಎಲ್ಲಾರು ಕೂಡಿಕೊಂಡು ಏನ್ ಮಾಡಿದ್ರು, ನಮ್ಮ ಮುತ್ಯಂದು ಇದು ಕಾರ್ಯ ಬಹಳ ದಿವಸ ನಿತ್ತದ್ರಿಪ್ಪ, ನಾವೆಲ್ಲರೂ ಕೂಡಿ ವಿಚಾರ ಮಾಡಿ ಇದು ಎಲ್ಲಾ ಕಾರ್ಯ ನಾವು ಮಾಡೋನು ಅಂತ ಹೇಳಿ ಎಲ್ಲಾ ಭಕ್ತರು ಮತ್ತು ಒಡೆಯರು ಕೂಡಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಇದು ಮಲಕಾರ ಸಿದ್ಧನ ಕಾರ್ಯ ತಯಾರು ಮಾಡಿದ್ರು.
ಭಕ್ತರು
ತಯಾರು ಮಾಡಿ ಆಗಸ್ಟ್ ಪಂದ್ರಾಕ ಇದು ಕಾರ್ಯಕ್ರಮ ಚಾಲು ಆಗ್ಯದ. ಇವತ್ತಿಗೆ ಇವತ್ತಿನ ಹಿಡ್ಕೊಂಡು ನಡ್ದದ. ಏನು ಬೇಕಾದ ಅನ್ನ ದಾಸೋಗ ಭಕ್ತರು ಎಷ್ಟೋ ಸಾವಿರಾರು ಗಟ್ಲೆ ಭಕ್ತರು ಮಲಕಾರ ಸಿದ್ಧಗ ಇಲ್ಲಿ ಅನ್ನ ದಾಸೋಗ ಕೊಡ್ಲಾಕತ್ತಾರ. ಅದಕ್ಕ ಏನಾಗ್ಯದ ಅಂತ ಕೇಳಿದ್ರೆ ಇವತ್ತಿನ ದಿವಸ ಕಾರ್ಯಕ್ರಮ ನಡೆದುದು ನಲವತ್ತ ಐದನೇ ದಿವಸ, ನಲವತ್ತೈದನೇ ದಿವಸ ಕಾರ್ಯಕ್ರಮ ಇವತ್ತಿಗೆ ಇನ್ನ ಚಾಲು ಅದ. ಇನ್ನ ಇದು ಇಪ್ಪತ್ನಾಲ್ಕು ಅಕ್ಟೋಬರ್ಕ ದೊಡ್ಡ ಪ್ರಮಾಣದಾಗ ಖಾಂಡ ನಡೀತದ. ಯಾಕಂತ ಕೇಳ್ರಿ, ಇಂಥ ಕಲಿಯುಗದಾಗ ಇಂಥ ಕಾರ್ಯ ನಡೆದದಂದ್ರ ಅಷ್ಟು ನನ್ನಪ್ಪ ಮಲಕಾರ ಸಿದ್ಧನಲ್ಲಿ ಅಂಥ ಶಕ್ತಿ ಅದ. ಎಷ್ಟು ನೋಡ್ರಿ, ಎಲ್ಲಿ ನಿನ್ನ ನೆರಹಳ್ಳಿ ಗ್ರಾಮದಿಂದ ದಿನಂಪ್ರತಿ ಭಕ್ತರು ಬಂದು ಮಲಕಾರ ಸಿದ್ಧನಲ್ಲಿ ಆಳನ ಆಳಾಗಿ ಕಾಲನ ಕಸ ಆಗಿ ದುಡಿಲಕತ್ತಾರ. ಇಂಥ ಶಕ್ತಿ ನನ್ನಪ್ಪ ಮಲಕಾರ ಸಿದ್ಧ ಕೊಟ್ಟಾನ. ಅದಕ್ಕ ಇಪ್ಪತ್ನಾಲ್ಕು ಅಕ್ಟೋಬರ್ಕ ಜಾತ್ರಿ ಬಹಳ ವಿಜೃಂಭಣೆಯಿಂದ ಐತಿ. ಯಾಕಂದ್ರ ಇಂಥದ್ದು ಇಲ್ಲಿ ಬೆಳ್ಳುಂಡಗಿ ಊರಕ್ಕೆ ಯಾಕ ಸುತ್ತಮುತ್ತಲಿನ ಹಳ್ಳಿ ಒಳಗ ಇಂಥ ಕಾರ್ಯಕ್ರಮ ಆಗಿಲ್ಲ. ಇಂಥದ್ದು ಈ ಬೆಳ್ಳುಂಡಗಿ ಗ್ರಾಮದಾಗ ನಡ್ದದಂದ್ರ ನಾವು ನೀವು ಎಲ್ಲರೂ ಬಹಳ ಪುಣ್ಯವಂತರು, ಪುಣ್ಯ ಮಾಡಿ ಬಂದಿದ್ದೇವೆ ಅಂತೇಳಿ ಇಂಥದ್ದು ನೋಡ್ಲಕ್ ಸಿಗ್ತದ. ಹಿಂದೆ ಎಷ್ಟೋ ಮಂದಿ ಆಗಿ ಹೋಗ್ಯಾರ, ಅವರಿಗೆ ನೋಡೋ ಭಾಗ್ಯ ಸಿಕ್ಕಿಲ್ಲ. ನಿಮಗೆಲ್ಲ ಇವರಿಗೆ ಸಿಕ್ಕದಂದ್ರ ಭಕ್ತರಿಗೆ ಬಹಳ ಒಂದು ಭಾಗ್ಯ ಅದ ಅವ್ರ ಪಾಲಿಗೆ. ಅದಕ್ಕ ಈಗ ಮಲಕಾರ ಸಿದ್ಧಂದು ಸುವರ್ಣ ಲೇಪನ ಅಂತ ಕೇಳಿದ್ರ ಎಲ್ಲಾರು ಪೈಲ ವಿಚಾರ ಮಾಡ್ದಕ್ರ ಭಕ್ತರು ಹೆಂಗ ಆಗ್ತದೋ ಹೆಂಗಾಗ್ತದೋ ಅಂದ್ರು. ಈಗ ಎಷ್ಟೋ ಕೋಟಿ ಕೋಟಿಗಟ್ಲೆ ಜನ ಕೂಡ್ಲಕತ್ತದ. ಅದಕ್ಕ ಇಂಥ ಜಾತ್ರೆ ನಡ್ದದ. ಹನ್ನೊಂದು ಪಲ್ಲಕ್ಕಿ ಜಾತ್ರೆಗೆ ಆಗಮನ ಐತಿ. ಯಾರತ್ತ ಕೇಳಿದ್ರ ಮುಂದ ಇವ್ ನೋಡ್ರಿ ಇಪ್ಪತ್ನಾಲ್ಕಕ್ಕ ಮುತ್ಯನ ಜಾತ್ರೆ ಆಗ್ತೈತಿ. ಇಪ್ಪತ್ತೈದನೇ ತಾರೀಕಿಗೆ ಮತ್ತ ಮತ್ತ ಹೊಳಿಗಿ ಎಲ್ಲಿ ಕೃಷ್ಣ ಹೊಳಿ ಪಡಸಲಿಗಿಗೆ ನನ್ನಪ್ಪ ಮಲಕಾರ ಸಿದ್ದನ ಹೊಳಿ ಝಳಕಕ್ಕೆ ಹೋಗವನ ಇಪ್ಪತ್ತೈದನೇ ತಾರೀಕಿಗೆ. ಇಂಥದೆಲ್ಲ ಭಕ್ತರು ಅವರು ಸ್ವತಃ ಒಬ್ಬೊಬ್ಬರೇ ಒಯ್ಯುವಂಥ ಶಕ್ತಿ ಅವರಲ್ಲಿ ಕೊಟ್ಟಾನ ಮಲಕಾರ ಸಿದ್ಧ. ಅವ್ರು ಒಬ್ಬರೇ ನೋಡ್ರಿ ಹೊಳ್ಳಿ ಇಲ್ಲಿ ಮುತ್ಯಾನ ಜಾತ್ರೆ ಆದ ಬಳಿಕ ಮತ್ತ ಕೊಂತಾದೇವಿ ಮತ್ತ ಮಲಕಾರ ಸಿದ್ದನ ಭೇಟಿಯಾಗಿ ಭಕ್ತರ ಮನ್ಯಾಗ ಯಾರತ್ತ ಕೇಳಿದ್ರೆ ನಮ್ಮ ಕರೆವಳ ಉಮೇಶನ ಮನಿ ಒಳಗ ಮುತ್ಯ ಬಂದು ಮತ್ತ ಅಲ್ಲಿ ತಾಯಿ ಮತ್ತು ಮಗನ ಭೇಟಿ ಅದಾವು. ಅದಕ್ಕ ಎಲ್ಲ ಇಂಥದ್ದು ಸಿಕ್ಕದಂದ್ರ ನಮ್ಮದು ಬಹು ಜನ್ಮದ ಪುಣ್ಯ ಅದ ಹೇಳಿ ನಮ್ಗೆಲ್ಲರಿಗೆ ನೋಡ್ಲಕ್ ಸಿಕ್ಕದ. ಇಷ್ಟು ಹೇಳಿ ನಾನು ಎರಡು ಮಾತು ಮಾತು ಮುಗಿಸ್ತೀನಿ.
ಅರಕೆರೆ.